ಅರೆ ನಮ್ಮ ಬಸ್ಯಾ ಇವ 3 ತಿಂಗಳಾತ ಕೈ ಸಿಗಲದ್ದಿವ, ಹುಡ್ಕಾಕ್ ಕುಂತ ಸಾಕಾಗೋತ್ ನನಗ. ಇಲ್ಲೇನ್ ಮಾಡಕ್ ಕುಂತ ನೀವ? ಇವನ್ ಸಂಬಂಧ ನನ್ ಜೀವನ ಹಾಳಾಗತ್ತ ಮರಾಯ. ಇನ್ನೂವರೆಗೆ ಹುಡುಕಿ ಹುಡುಕಿ ಸಾಕಾಗಿತ್ತು ಇವಂಗ. ಕದ್ದು ಮುಚ್ಚಿ ಏನೋ ಮಾಡಾಕ್ ಕುಂತ ನಿಂತಾನ ಅಂತಂದ್ರ ಮತ್ ಏನೋ ಮಾಡಕ್ ಬಂದ ನೀವ. 3 ತಿಂಗಳ ಮ್ಯಾಗ ಸಿಕ್ಕಾನ ಇವ್ನ ಹಿಡಿದು ಮೊದ್ಲು ಬಿಡಬಾರ್ದು ಇವಂಗ. ಈ ಮಂಗ್ಯಾನ ಮಗನ್ ಸಲುವಾಗಿ ಊರು ಬಿಡು ಪರಿಸ್ಥಿತಿ ಬಂತ ನನಗ. ಊರು ಬಿಡ್ಸಾಕ್ ಇವ ಕಾರಣ ಇವ. ಇವನು ಇವತ್ತು ಬಿಡುಲೇ ನಿನಗ ಇವತ್ತು ಐತಲ್ಲ ನಿನಗ ಸರಿಯಾಗಿ ಮಾಡ್ತಾನ ಮಗನ. ನಿನಗ ನಾಟಕ ಮಾಡಲಿ ನೀನ, ಬಾಳ ನಾಟಕ ಮಾಡಿ ನನ್ನ ಮುಂದೆ ನೀನ. ಆ ಒಂದ ಎಳ ಮಾಡಿಲ್ಲ ನೀನ. ನನ್ನ ಮನಿ ಬಿಡಿಸಿ ಊರ್ ಬಿಡಿಸಿ ನೀನ ಮಗನ. ಇಲ್ಲಿ ಬಂದ್ ನಿಂತಿ ಅಲ್ಲೇ ನೀನ ಐತ್ಲೆ ನಿನಗ.
ಏ ಊರ ಬಿಟ್ಟು ಬಂದ್ನಲ್ಲಪ್ಪ, ಕಲ್ಯಾ ಮಗನ್ ಬೆನ್ ಐತಿ. ಆದ್ರೂ ಕಲ್ಯಾಣ ಬಿಡ್ಲಿಲ್ಲ. 3 ಲಕ್ಷ ರೂಪಾಯಿ ಫೈನಾನ್ಸ್ದಾಗ ಹಾಕಿ ಆ ಮಗನ್ನ ಎಲ್ಲಿ ಜಜ್ಬೇಕು ಜಗ್ಗಿನ ಕರೆ ನೋಡ, ಏನ್ 1 ರೂಪಾಯಿ ಉಳಿಲಿಲ್ಲ. ಮತ್ತು ಇನ್ನು ಕಲ್ಯಾಗ ಇಲ್ಯಾಗ ಭೇಟಿಯಾರ ನಾನು ಒಟ್ಟ ಬಿಡುದಿಲ್ಲ. ಪಕ್ಕ ಮನಿ ಮುರುತ್ ನಾ ಮಗನ್ನ ಫೈನಾನ್ಸ್ನಾಗ ಜಾಮೀನ್ ಮಾಡಿ ಎಲ್ಲಿ ಅದಾನೋ ಏನದಾನೋ ಗೊತ್ತಿಲ್ಲ. ಅವ್ನು ಬರೋದು ಬ್ಯಾಡ ನನ್ನ ತಲೆ. ಬಂದ ಮತ್ ನಿಗ್ರ ಹತ್ತೈತಿ. ಬಂದ್ರ ಒಂದ್ 2 ಲಕ್ಷ ರೂಪಾಯಿ ನಟ್ ಕೆತ್ತಿರಾತು. ಅವ್ನು ಎಲ್ಲಿ ಇಡ್ಬೇಕು ಗೂಟ ಇಟ್ಟು ಬಂದನು. ಈಗ ನೋಡಿಲ್ಲ, ಆ ಸಿಗರೇಟ್ ಸೇದಾವ ಎಂತ ಚಲೋ. ನಮ್ಮ ಹಳ್ಳಿ ಸದಾ ಹೋಗಕ್ ಬರ್ದಂಗ ಆಯ್ತ್ನ್ಯಾ. ಆ ಮಗ ಏನ್ ಮಾಡತ್ತಾನು, ಕಡ್ಡಿ ಸೇದಾಕೈತಿ ಮಾಡೋದೀಗ.
ಬಸ್ಯಾ ಮಗನ
ಹಂಗಿ ಕೈ ಬಿಡ, ಕೊಡುನು ಬಿಡ.
ರೊಕ್ಕ ಕೊಡ.
ಲೋಕ ರೊಕ್ಕ ರೊಕ್ಕ ಅಂತ ಸಾಯ್ತಿಯಲ್ಲ.
ನಾಟಕ ಮಾಡ್ತಿ ಮಗನ, ಏನ್ ಹೇಳಿ ತಗೊಂಡೋಗಿದ್ದಿ ರೊಕ್ಕ ನೀನ?
ಎಷ್ಟ್ ಇಸ್ಕೊಂದಿನಿ ನಿನ್ ಕಡೆ? ಇಸ್ಕೋ.
ಎಷ್ಟ್ ಇಸ್ಕೊಂಡಿ? ಎಷ್ಟ್ ಇಸ್ಕೊಂಡಿ?
ಸಾಲ ನಮ್ದಿ
ಕೊಟ್ಟಿದ್ದು ಗೊತ್ತಿಲ್ಲ ನಿನಗ.
ಅಲ್ಲ, ಏನ್ ಬಿಡ್ಲಿ, ಆ 3 ಲಕ್ಷ ರೂಪಾಯಿ 3 ರೂಪಾಯಿ ಇದ್ದಂಗ.
ಏನ್ 3 ಲಕ್ಷಲೇ ಕಿಸಬಾಯಿ, ಊರ್ ಕಿಸಬಾಯಿ. ಫೈನಾನ್ಸ್ ರೊಕ್ಕ ತೆಗ್ಸ್ಕೊಟ್ಟಿದ್ದೀನಿ ನಾನು. ಬಡ್ಡಿ ನೋಡ್ತಿ ಎಷ್ಟೈತದ ಹೇಳಿನಿಲ್ಲ ನಿನಗ.
ಎಲ್ಲಾ ತೊಂಬೇಕಿಲ್ಲ, ಇನ್ನೊಂದ್ 5-6 ವರ್ಷ ಬಂದ್ ಇದನ್ ಮಾಡ್ತೀನಿ.
ಮಗನ ಎಮ್ಮಿನೂ ಇಲ್ಲ, ಎಮ್ಮಿ ಸಗಣಿನಿಲ್ಲ, ವಾಪಸ್ ಇಲ್ದಂಗ ಹೋಗಿ ನೀನ.
ಎಮ್ಮಿ ಎಂತ ಎಮ್ಮಿ ಅಲ್ಲ, ಎಮ್ಮಿ ಎಂತ ಹೇಳ
3 ತಿಂಗಳಾತ್ ನೀ ಲಾಪತ್ತಾಗಿ. ಏನ್ ಎಮ್ಮಿ ಎದಕ್ ತಗೊಂಡಿ ನೀ ಸಾಲ ನೀನ್? ಅದನ್ನ ಬೊಗಳ ನೀ ಮೊದ್ಲ.
ದೋಸ್ತ. ಎಮ್ಮಿ 4 ಎಮ್ಮಿಗೆ ಅಂತೂ ತಗೊಂಡಿನ್ಯ ಖರೆ.
ಮತ್ತ ಸಗಣಿ ಐತದ್ರದ.
ಸಗಣಿ ತಗೊಂಡಿನ ಮಾರನೇ ದಿನ ಮಾರ್ಲಿಲ್ಲ.
ಹಾ ಲೇ ತಗೊಂಡಿ ಮಾರಿದಿ, ನನಗೇನ್ ಕೊಟ್ಟಿ ಅದನ್ನ? ಫೈನಾನ್ಸ್ ಅವ್ರಿಗೆ ಏನ್ ಕೊಡ್ಬೇಕು ನನಗ?
ನಿನ್ಗೆ ಅಲ್ಲಿ ನೀ ಕೊಡ್ತಿ ಅಂತ ನಾ ಬಿಟ್ಟು ಬಿಡೋ ದೋಸ್ತ.
ನಾಟಕ ಮಾಡಬೇಡ, ಹುಚ್ಚಿಗೆ ಅಲ್ಲಿ ಅದನ್ನೆಲ್ಲ ರೊಕ್ಕ ಹುಚ್ಚು ಮೊದ್ಲ ನೀನ್ ಅದನ್ನ.
ನಿನ್ ರೊಕ್ಕ ಹುಚ್ಚಾಕನ ಇಲ್ಲಿ ಬಂದನ್ನ ನಾನು ನಿನ್ನ ಎಲ್ಲೆಲ್ಲಿ ಏನೇನ್ ಮಾಡಿ ಬಂದನ್ ಗೊತ್ತೈತ್ನಾ?
ಏನ್ ಹುಚ್ಚುತ್ತಿಲ್ಲ? ಏನ್ ಮಾಡಿ ಎಲ್ಲಿ ಹೋಗಿದ್ದೀನಿ ಮೊದ್ಲು ಹೇಳ. 3 ತಿಂಗಳ ಅಡ್ಡಾಡ್ಕೊಂತ ಎಲ್ಲಿ ಹೋಗಿದ್ದೀಪ?
ಗೋವಾಕ್ ಹೋದ್ನಿಪ್ಪ.
ಅಲ್ಯಾಕ್ ಹೋಗಿದ್ದಿ?
ಮತ್ ನಿನ್ ರೊಕ್ಕ ಸಾಲ ಹರಿಬೇಕಲ್ಪ ನಿಮ್ಮಂತವ್ರು.
3 ಲಕ್ಷ ರೂಪಾಯಿ ಸಾಲ ಮಾಡಿ ಅದ್ರ ರೊಕ್ಕ ಏನ್ ಮಾಡಿ ಮೊದ್ಲು ಬೊಗಳದನ್ನ. ಗೋವಾಕ್ ಹೋಗಿ ಏನ್ ಮಾಡಿದಿ ಅಂತ ಹೇಳಿ.
ಗೋವಾಕ್ ಹೋದ್ನ್ಯಾ ಆರಾಮ ಹಡಗಿನಾಗ ಅಡ್ಡಾಡುವಂಗಾತಪ್ಪ.
ಹಾ ಏನ್ ಮಾಡಿದೆ?
ಇದ ವಯಸ್ಸಾಗ ಅಡ್ಡಾಡ್ಬೇಕಲ್ಲ ಮತ್ತ.
ಹಾ ಸಾಲ ಮಾಡಿ ನನಗಿಲ್ಲಿ ದಿಕ್ಕಿಸಿ ಊರು ಬಿಡಿಸಿ
ಸಾಲ ತೀರ್ಸಾಕೇನ್ ಕೊಡೋಕ್ ಬರ್ತೈತಿ. ನಮ್ ದೇಶಿಕ ಸಾಲ ಆಗೈತಿ ಮಗನ ತಲಿ ಮ್ಯಾಗ ಒಬ್ಬೊಬ್ಬಗ. ಇನ್ನು
ಹಂಗಂತೇಳಿ ನಾನು ಊರು ಬಿಡಿಸಿದಿಲ್ಲ ನೀನ. ಯಾರ್ದು ಸಾಲ ತಗೊಂಡು ದೇಶ ಸಾಲ ಅಂತೇಳಿ ನನ್ನೇ ಊರು ಬಿಡಿಸಿದ್ಯೋ?
ಊರಾಕ್ ಬಿಡ್ಬೇಕ್ ಲೇ, ನೀ ಒಬ್ಬ ಊರಾಗದಿ ಅಂತ ನಾ ಊರ್ ಬಿಟ್ಬಿಟ್ಟು ಅಡ್ಡಾಡತನ.
ನಾವು ಬುರಾಗದೆ ಅಂತ ಹಿತ್ತಲಾಗ ಮುಚ್ಚಿ ಬಗಲ ಬರ ಅಂತಾರ ನನಗ. ಇಷ್ಟು ಉದ್ದದ್ ತಗೊಂಡ ಎಣ್ಣೆ ಹಿಡ್ಕೊಂಡ.
ಅದನ್ನೇ ಬಿಡಾರ ಶಾಂತ ಸಾಲಗಾರನು ಮುಂದೆ ಬಂದಾಗ ಶಾಂತ.
ನೀ ಬಾಳ ಶಾಂತತಿ ಯಾಕೆ ಗೊತ್ತಾ? ನೀ ಜಾಮೀನ್ ಆಗಿಲ್ಲಲ್ಪ ತಮ್ಮ.
ನನಗ್ ಗೊತ್ತಾರಲ್ಲ ಹಿಡ್ದ ಜಾಮೀನ್ ಆಗಿನಲ್ಲ, ಒಂದ್ಸಲ ಜಾಮೀನ್ ಆಗ ಗೊತ್ತಾಗತ್ತೆ ನಿನಗ. ಅಲ್ಲ, ಗೋವಾಕ್ ಹೋಗಿ ಏನು ಅಷ್ಟು 3 ಲಕ್ಷ ರೂಪಾಯಿ ಏನ್ ಕಿಸಿದೆಪ್ಪ?
ತಡಿ ಒಂದ್ ಸ್ವಲ್ಪ, ಏನು ಗೊಂಬೆಗಳಿಲ್ಲ ಇಲ್ಲಿ ಸಮುದ್ರ ದಂಡ್ಯಾಗ.
ಎಲ್ಲಿ? ಏ ಕಿಸಬಾಯ್, ಗೊಂಬೆ ಎಲ್ಲವು ಫಾರಿನ್ ಹುಡುಗ್ಯಾರ ಅವ್ರು.
ಯಾರು
ಹಾ, ಮತ್ತ ಅದು ಗೊತ್ತಾಗೋದಿಲ್ಲ ನನಗ. 3 ಲಕ್ಷ ರೂಪಾಯಿ ಅದಕ್ಕೆ ಗೊಂಬೆ ಹಾಕಿ ಬಂದಿದ್ದೀನಿ.
ಗೊಂಬೆ ಗೊಂಬೆ ಚಂದ ಐತೆ ಅಂತ ಹಿಡಿದ್ನಪ್ಪ.
ಉಳಿಸ್ಯಾರ ಕಟ್ಟಿಬೇಕು ನಿನಗ, ಡೊಕ್ಕಿ ಮುರಿದಿರ್ಬೇಕಲ್ಲ.
ಅವನು ಅವ್ರು ಆ ಗೊಂಬೆಗಳು ಏನು ಮಾಡ್ಲಿಲ್ಲ, ಇಂಗ್ಲೀಷ್ನಾಗ ಮಾತಾಡ್ಕೊಂತ ಏನು ಅನ್ಲಿಲ್ಲವ.
ಹಾ ಹಾ,
ಮಗ ಸೆಕ್ಯೂರಿಟಿ ಗಾರ್ಡ್ ಬಂದು ಬಡಿಯಾತಾನು.
ನಿನಗ್ ಬಡಿ ಬರ್ದಿತ್ತವ್ರು, ಡೊಕ್ಕಿ ಡೊಕ್ಕಿ ಕಟ್ಟಿಬೇಕು ನಿನಗ. ಅಲ್ಲೋ ಆಕಿ ಹುಡುಗಿಕಿ ಮುಡ್ತಾರೇನ?
ಅಲ್ಲಿ ಮತ್ತೆ ಗೊಂಬೆ ಮುಟ್ ಮುಟ್ ನೋಡುದಿಲ್ಲ.
ಏ ಗೊಂಬೆ ಅಲ್ಲ ಕಿಸಬಾಯ್, ಅದ
ಎಲೆ ಗೊಂಬೆ ಅಂತ ನಾ ಮುಟ್ಟಿನಿ.
ಹುಟ್ಟಿಬೇಕು ಯಾಕದನ್ನ ನೋಡಕತ್ತೀನಿ.
ಹೌದು, ಅದಕ್ ಮತ್ತೇನಿದೀನಿ ಕೇಸ್ ಹಾಕ್ತಾನೋ ಅದನ್ನ ಹಾಕ್ತಾನೋ ಅಂತೇಳಿ ಅವನ್ 10,000 ರೂಪಾಯಿ ತಗೊಂಡ.
ಹಿಂಗ ನೋಡ್ಬೇಕಲ್ಲ, ಹಿಂಗ ಹಿಂಗ ಬಾಯ್ ತಕೊಂಡ್ ನೋಡ್ಬೇಕಲ್ಲ. ಹ್ಮ್
ಮತ್ತ ಆಕಿ ಹೊರಗ್ ಬಂದ್ಲ.
ಆಯ್ತು. ಹ್ಮ್
ಹಂಗ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅಂತೇಳಿ ಕರ್ಕೊಂಡ್ ಹೋದ್ಲಪ್ಪ.
ಹ್ಮ್
ಒಂದ್ ಮನ್ಯಾಗ ಕರ್ಕೊಂಡ್ ಹೋಳು.
ಹ್ಮ್
ಪೊಲೀಸರು ಕರೆಸಿ ಹಾಕಿ ಒಂದ್ 50,000 ತಗೊಂಡ್ಲು.
ಆಕಿ ಜೊತೆಗೆ ಹೆಂಗ್ ಓದಿಪ್ಪ ನೀನ, ಅದನ್ನ ಹೇಳ, ಯಾಕೆ ಓದಿ?
ಇಲ್ಲ ಪಾಪ ಆತ್ಮೀಯತೆ ನಿಮ್ ದೇಶ ಬಾರಿ ಆದ್ ಬಾರಿ ಅಂತ ಕರ್ಕೊಂಡ್ ಹೋದ್ಲು.
ಓ ನಿನ್ನ ಬಗ್ಗೆ ಗೊತ್ತಿಲ್ಲ ನನಗೆ, ಎದಕ್ ಹೋಗಿ ಅಂತ ಹೇಳಿ.
ಕರ್ಕೊಂಡ್ ಹೋಗಿ ಹ್ಮ್ ಹ್ಮ್
ಆಯ್ತು, ಅಲ್ಲಿ 50,000 ರೂಪಾಯಿ ನಿನಗೆ ಬಳಸಿದ್ರ ಆಯ್ತು ರೀ, 2 ಲಕ್ಷ ಬಂದಿನಿ ಈಗ ಮುಂದ.
ಹ್ಮ್ ಬೋಳ್ಸ್ಯಾರ. ಮುಂದ ಅಲ್ಲಿ ಹೋದ್ನಪ್ಪ.
ಹ್ಮ್ ಎಲ್ಲಿ?
ಕೇಳಾಕ ಕೊಚ್ಚಿಗೆ ಹೋದ್ನಿ.
ಅಲ್ಲಿ ಗೋವಾ ಎಲ್ಲೈತಿ, ಕೊಚ್ಚಿ ಎಲ್ಲೈತಿ?
ಮತ್ತ ಗೋವಾ ಫ್ಲೈಟ್ ಐತಲ್ಲ ಮಗನ,
ಫ್ಲೈಟ್ ಹಿಡಿದಿ ಸಾಲ ನಂದು, ನನಗ್ ಟೆಕ್ಕಿ ಹಾಕಿ ಫ್ಲೈಟ್ನ್ಯಾಗ.
ನಿನಗ್ಯಾಕೆ ಟೊಪ್ಪಿ ಹಾಕಲ್ಲ?
ಮತ್ತೆ ಯಾರಿಗ ಹಾಕಿಪ್ಪ
ಜಮೀನ್ ಅದಾವ ತುಂಬ್ತಾನಿಲ್ಲ.
ಜಾಮೀನ್? ನಾನ ಇಲ್ಲಿ ನಿನ್ನ ಮುಂದೆ ನಿಂತವನಲ್ಲಿ ನೀನು ಕಟ್ಟಿದೆ ನಿನಗೊಂದು
ಹಂಗಲ್ವ, ಹೆಂಗಿದ್ರು ನೀನ್ ಧೈರ್ಯ ಐತಿ, ಹೆಂಗಿದ್ರು ಆಸ್ತಿಗಾರ ಅದಿ.
ಊರ್ ಬಿಡ್ಸ್ಯಾರ ನನಗೀಗ. ಹಾ, ನಿನ್ನ ಸಲುವಾಗಿ ಫ್ಲೈಟ್ನಾಗ ಅಡ್ಡಾಡೋ ಸಲುವಾಗಿ, ಗೋವಾ ಖರ್ಚು ಮಾಡೋ ಸಲುವಾಗಿ ನಾನು ಆಸ್ತಿ ಮಾರ್ಲ್ಯಾ? ಹಾ, ಆಸ್ತಿ ಮಾರ್ಲಿನ
ದೋಸ್ತಿಲಿ ದೋಸ್ತಿ ಅಂದ್ರೆ ನೀನ್ ಎಲ್ಲೆಲ್ಲಿ ಇಟ್ಕೊಂಡಿರ್ತಾನ ಗೊತ್ತೈತೆ ಅನ್ನ.
ಗೊತ್ತೈತಿ ನನಗೆ. ಲಾಸ್ಟ್ ಟೈಮ್ ತೋರಿಸಿ ನೀನು ಹೊಳ ಬಳ ತೋರಿಸ್ಬೇಡ, ಮರ್ಯಾದಿಲ್ಲ ನನಗ.
ಹ್ಮ್ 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 ದೋಸ್ತ ಇಂತಾರು ದೋಸ್ತಿಗಳು ಹಿಂಗ ದೋಸ್ತಿಗಾಗಿ ಬೇಕು ಬೇಡದ ಮಾಡ್ತಾರ.
ಯಾರ ನೋಡಿ ಹಿಡಿದಾರ ಕಾಲ್ಮರ್ತ ಹೊಡಿತಾರ ನನಗೆ. ಹಾ ಹಾ ಹಾ, ಗೋವಾದಾಗ ಕಾಲ್ಮರ್ತ ಹೊಡ್ಸ್ಕೊಂಡ್ ಮಂದಿ ದೋಸ್ತ ಅಂತ ನೀನು.
ಅಲ್ಲಿ ದೋಸ್ತ್ ಭೇಟಿಗಿದಾನು ಬಾಳ ದಿನಕ್ಕ, ಮತ್ ಹೆಂಗ ಮತ್ ಇನ್ನಟ್ಟ ಏನಾರ ಹಿಂಗ ಈ ನಮನಿ ಸೊರಗಿದಿ ಊರು ನಡಿ ಚಂದಾಗಿ ಬಾಳೆ ಮಾಡು ನಡಿನ ಏನಾರ ಮಾಡಿ ಸಾಲ ಹರ್ರಾತನು ಅಲ್ಲಿ.
ಹಾ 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 ಹಾ, ಅದನ್ನ ಒಮ್ಮೆ ತಗೊಂತೀನಿ, ನೀನು ಸಾಕ್ತೀನಿ, ಹೊಟ್ಟಿ ಕೊಳಾಕ್ತೀನಿ.
ಬಂದಾನ ಇಲ್ಲಿ ಬರೋ.
ಈಗ 3 ಲಕ್ಷ ರೂಪಾಯಿ ಮ್ಯಾಗಲ್ದ ನನಗ ಊರು ಬಿಡ್ಸ್ಯಾರ, ನಿನ್ನೇನ್ ಕರ್ಕೊಂಡ್ ಹೋಗ್ಲೋ ಕಿಸಬಾಯ? ಬಾಜು ಊರಿಗೆ ಹೋಗ್ಕ ನಾವೀಗ. ನನಗೂ ಕಾಲ್ಮರ್ ತಗೊಂಡ್ ನಿಂತಾರಲ್ಲಿ.
ಏನ್ ಊರ್ ಬಿಡ್ಸಾಕನ್ನಾಕ, ಏನ್ ಊರ್ ಬಿಡಾಕೇನ ಮತ್ ಹೋಗೋದು ಪಚ್ಚ.
ನಿನಗ ಸಾಲ ಮಾಡಿ ಎಂಜಾಯ್ ಮಾಡಿ ರೂಢಿ ಐತಿಪ್ಪ, ನನಗ ರೂಢಿ ಇಲ್ಲ. ಅದ್ ಹೇಳಿ ಕೊಚ್ಚಿಗೆ ಹೋಗಿ ಸಡದೆ ಇನ್ನೂ 2 ಲಕ್ಷ ರೂಪಾಯಿ ಲೆಕ್ಕ ಹೇಳಂಗ.
ಕೊಚ್ಚಿಗೆ ಹೋದ್ನಪ್ಪ, ಅಲ್ಲೊಂದ್ ಹಡಗಿನಾಗ ಹೋದ್ನಪ್ಪ.
ಹ್ಮ್
ಓ ಕೊಚ್ಚಾಗ ಆ ಹಡಗ್ ಹೆಂಗ ಬಂದಿಲ್ಲ ಬ್ಯಾಡಲ್ಲ.
ಅಲ್ಲಿ ಅಡಗನ್ಯಾಗ. ಹ್ಮ್ ಹ್ಮ್
25,000 ರೂಪಾಯಿ ಎಂಟ್ರಿ ಫೀ.
ಖರ್ಚು ಮಾಡಿದಿಲ್ಲ, ಸಬಾಸ್ ಕರೋಡ್ಪತಿ ಮಗಪ್ಪ ನೀ.
ಕೊಚ್ನಿದ
ಹಾ ಹಾ ಹಾ,
ಕೊಟ್ನಿ. ಅಲ್ಲಿ ಫಾರನ್ದಾರ ಇದ್ರಪ್ಪ.
ಮಸಾಜ್ ಅದು ಮಾಡ್ಸೋತಿರ. ಅಲ್ಲಿ ಹೋಗ ಮಸಾಜ್ ಎಣ್ಣೆ ಹೋದ ತಳಗ್ ಸಿಡಿಲಿ.
ಲೇ ಕಿಸ್ಬಾಯಿ, ನನಗ ಅಲ್ಲಿ ತಲೆ ಹಚ್ಕೊಳಕ್ ಕೊಬ್ಬರಿ ಏನಿಲ್ಲ, ಅಲ್ಲಿ ಹೋಗಿ ಪಾರನ ಹತ್ರ ಮಸೇಜ್ ಮಾಡ್ಸ್ಕೊಳಕ್ ಹೋಗಿ ನಾಚಿಕೆ ಬರುದಿಲ್ಲ ನಿನಗ? ದೋಸ್ತನ್ ರೊಕ್ಕ ತಗೊಂಡಾಗ ಹಾರ್ಸಾಕ
ದೋಸ್ತ ಪಾಪ ನನ್ನ ಸಂಬಂಧ ಪ್ರಾಣಾರು ಕೊಡ್ತಾನ ಗೊತ್ತಿತ್ತು ಮಗನ.
ತಗೊಂಡ್ ಹೋಗ್ಬಿಡಕ್ ಪಾರನ ರೊಕ್ಕ ಕೊಡೋ ಬದ್ಲಿ ಪ್ರಾಣ ತಗೊಂಡ್ ಹೋಗ್ತಿತ್ತ. ಅಲ್ಲೇ ಮಸಾಜ್ ಮಾಡಿಸ್ಕೋಬೇಕಾರ ನನ್ನ ಬರ್ಲಿಲ್ಲ ನಿನಗ?
ಬಂದೆ.
ಹ್ಮ್.
ಪಾಪ ನಮ್ ದೋಸ್ತ ಇಷ್ಟೆಲ್ಲ ರೊಕ್ಕ ಕೊಟ್ಟು ಕಳ್ಸಿದ, ಇಷ್ಟು ಚಂದ ಮಸಾಜ್ ಮಾಡಿಸ್ಕೋಕೈತ್ನ ರಾಜನಂಗ ಪಾಪ ಅವ್ನ್ ದೇವ್ರು ಒಳ್ಳೇದ್ ಮಾಡ್ಲಿಪ್ಪ.
ಹ್ಮ್. ಹ್ಮ್. ಆಶೀರ್ವಾದ ಮಾಡಿದ ಪ್ರತಾಸು ಸ್ವಾಮೀಜಿ ಅಂತ ಹೇಳಿ.
ಹ್ಮ್ ಹ್ಮ್
ಅದಕ್ಕ ನಂಗೆ ಕಾಲ್ಮರಿ ಬೀಳಂತಿದ್ರು ನೋಡಲ್ಲಿ, ಹಿಂಗ್ ಮಾಡ್ಬೇಕಾರ ನೀ ಪ್ರತಾಸ್ತು ಮಾಡ್ಬೇಕಾರ.
ಹ್ಮ್.
ಮುಂದೇನಾತ?
ಮುಂದೆಲ್ಲ ಆತ.
ಹ್ಮ್.
ಆಮೇಲೆ ಕೊಚ್ಚಿಯಾಗ ಒಂದ್ ಕರ್ನಾಟಕದಾಗ ಪಾಪ ಹೆಣ್ಮಗಳ ಬೆನ್ ಹತ್ತು.
ಅಲ್ಲಿ ಕೈ ಹಾಕಿದೆ ಮತ್ ಹೋಗಿ. ಲೇ ಒಂದರೆ ಗಂಡಸರ ಬಗ್ಗೆ ಮಾತಾಡ್ಲಿ, ಬರೀ ಹುಡುಗ್ಯಾರ ಅಂತಿಲ್ಲ ಲೇ ನೀನ್.
ಇಲ್ಲ. ಇಲ್ಲಪ್ಪ, ಹುಡುಗ್ಯಾರ ಇಲ್ಲ, ಆಕಿ ಕರುಣೆಯಿಂದ ಅಳಾಕತ್ಲ. ನನ್ನ
ತಡಲಾರ್ದ ನಿನಗ ಏನ್ ಮಾಡ್ದಿ?
ಪಾಪ ಇರ್ಲಿ ಬಾವ ಅಂತ ಕರ್ಕೊಂಡ್ ಬನ್ನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಮುಂದೆ ಮದುವೆ ಆಗಿಲ್ಲ ಅಂದ್ಲ.
ಹ್ಮ್.
ಇಲ್ಲಿ ಬಂದ್ ಆಕಿ ಗಂಡ ಹಿಡ್ಕೊಂಡ್ ಕುಂತ. ಇವ್ ಯಾರ ನನ್ನ ಗಂಡ ಅಂದ. ಮತ್ತೆ ಅಲ್ಲಿ ಹಂಗೆ ಇದೆಯಲ್ಲ ಅಂದ.
ಆಗಲಿ ಬಿಡು.
ಅಲ್ಲಿಂದ ಸೇಫ್ ಆಗಿ ಬರ್ಬೇಕಲ್ಲ ಅಂದ್ಲ. ಇಂಥ ಜನ ಐತ್ ನೋಡಿ ಜಗತ್ನಾಗ.
ಚಂದ ಐತಿ ಬಿಡು, ಅದನ್ನ ನನ್ ಲೆಕ್ಕನ ಹಾಕ್ಕೊಡು. ಅಕ್ಕಿಗೆ ಎಷ್ಟ್ ಖರ್ಚು ಮಾಡಿದ ಅದನ್ನ ಹೇಳಿ ಬಗಳು.
ಆಕಿ ಒಂದ್ ಹಾಕೊಂಡ್ 50,000 ರೂಪಾಯಿ ತಗೊಂಡ್ ಹೋಳು.
ಏನದಿಲ್ಲ ನೀನ ಜೋಬ್ ಹರಕ ಪ್ಯಾಂಟ್ ಏನಲ್ಲ ಅದು ಎಲ್ಲಾ ಕಡೆ 50 60 50 60.
ದೋಸ್ತ ಏನ್ ಒದ್ರ್ಯಾಡ್ರು ನನ್ನ ಕಡೆ ಏನಿಲ್ಲ. ಇದು ಅಂಗಿ ಬ್ಯಾರೆದ ಒಂದು ಇದು.
ಈಗ 3 ಲಕ್ಷ ರೂಪಾಯಿ 3 ತಿಂಗಳಿಗೆ 4 ಲಕ್ಷ ರೂಪಾಯಿ ಆಗೈತದ.
ಆಗಲ್ ಬಿಡದಿ ಮನುಷ್ಯ
ನಿನಗಲ್ಲಲೇ, ನಿನಗಲ್ಲದ ನನಗ.
ನಿನಗಾದ್ರೆ ಯಾಕೆ ತ್ರಾಸ ತಗೋಬೇಕ್ ನಾ?
ಮತ್ತೆ ಯಾರಿ
ಈಗ ಮನ್ಯಾಗ ಅದಾರಲ್ಲೋ.
ನಿನಗೆ ಎಲ್ಲರೂ ಒಡ ತಲಿ ನೀ ಬಂದಿನಿ, ತಲಿ ತಲಿ ಹೊಡೆದ ಹೋಗ್ತೀನಿ ನಾನು ನಿನಗೆ. ನೀನ ಕರೆಕ್ಟ್ ಆಗಿ ನೀನ.
ಈಗ ಈ ದೋಸ್ತ ಹೇಳೋದ್ ತಿಳ್ಕೊ, ನಿನ್ನ ಸಾಲ ಲೋ ಕೊಡೋದ್ ಕೊಡ್ತನ್ನ.
ಹಾ.
ಯಾವಾಗ ಕೊಡ್ಬೇಕು ಕೊಡ್ತನ್ನ, ನನಗ್ ಗೊತ್ತೈತೆ. ಈಗ ಚಂದಾಗ ಬನ್ನಿ.
2 ಲಕ್ಷ ರೂಪಾಯಿ ಈಗ 2 ಲಕ್ಷ ರೂಪಾಯಿ ಲೆಕ್ಕ, 2 ಲಕ್ಷ ರೂಪಾಯಿ ಲೆಕ್ಕ ಹೇಳಿದೆ, ಇನ್ನೂ 1 ಲಕ್ಷ ರೂಪಾಯಿ ಅದನ್ನ ಇರ್ಬೇಕಲ್ಲ ಈಗ.
1 ಲಕ್ಷ ಎದಕ್ ಹತ್ತಾವ್ಲಿ ಅವ?
ಏನ್ ಮಾಡಿದೆ ಖರ್ಚು ಅದನ್ನ?
ಮತ್ ಕನ್ಯಾಕುಮಾರಿಗೆ ಹೋದ್ನೆ ಇಲ್ಲಿಂದ.
ಏನ್ ಅಡಮುಟ್ ಕಿಸ್ಬಾ ಇದ್ದಿಲ್ಲ ನೀನ? ಒಂದ್ ಕಡೆ ಏನಾರ ಕುಂದ್ರಲೇಪ, ಎಲ್ಲಿ ದೇಶ ಎಲ್ಲ ಪೂರ ಅಡ್ಡಾಡಿ ಬಂದಿಲ್ಲ ನೀನ?
ಕನ್ಯಾಕುಮಾರಿಗೆ ಏನ್ ಎಲ್ಲಿ ಕಣ್ಣು ತೆಗಿತಿ ತಂಪಕ್ಕ ಅಲ್ಲಿ.
ಏನ್ ತಂಪದ?
ಅಲ್ಲಿ ಈ ಗೋವಾದಕ್ಕಿಂತ ಗೊಂಬೆಗಳಲ್ಲಿ.
ಏ ಫಾರಿನರ್ ಹುಡ್ಗ್ಯಾರವು.
ಹೌದನ?
ಹಾ.
ಏನಪ್ಪ, ಅಲ್ಲಿ ರಾಮೇಶ್ವರದಾಗ ನಿಂತು ನೋಡ್ರಿ ಶ್ರೀಲಂಕಾನ ಕಾಣ್ತತ್ವ ಲೈಟ್ ರಾತ್ರಿ.
ಓ.
ಅಲ್ಲಿಂದ ಬರುವಾಗ ಕಿಶೆ ನೋಡ್ಕೊತನ್ಲೆ ರೊಕ್ಕ ಇಲ್ಲ.
ಹ್ಮ್. ಏನತ್ತ?
ಆತ್ ಮತ್ತೇನು ಮಾಡ್ಲಿ, ಬಾಜು ಅಂಟಿ ಇದ್ಲ, ಮಲ್ಕೊಂಡಿಳ.
ಹ್ಮ್. ಹ್ಮ್.
ಈ ಟಿಕೆಟ್ ತಗೊಂಡ್ ಹೋಗಿ ಬಾಜುಕ್ ಹೋಗಿ ಕುಂತ ಬಿಟ್ನಿ.
ಹ್ಮ್. ಹ್ಮ್.
ಚೆಕಿಂಗರ್ ಆಕಿನ ಹಿಡ್ಕೊಂಡ.
ಹ್ಮ್.
ಆಕಿ ಹುಬ್ಳಿ ಟಿಕೆಟ್ ತೆಗ್ಸಿದ್ಲ.
ಹ್ಮ್.
ಆ ಹುಬ್ಳಿ ಟಿಕೆಟ್ ನಾ ತೋರಿಸಿ ಸುಮ್ಮನೆ ಬಂದ್ಬಿಟ್ನಿ.
ಅಕ್ಕಿ ಟೊಪ್ಪಿ ಹಾಕಿದ ಬಟ್ ಊರು ಹೋದುದೆಲ್ಲ ಟೊಪ್ಪಿ ಹಾಕೊಂಡ್ ಹೊಂಟ್ಬಿಟ್ಟಿ.
ಹ್ಮ್.
ಹಾ, ಯಾರು ಬಿಟ್ಟಿಲ್ಲ ನೀನ?
ಇಲ್ಲಮ್ಮ, ದಾಟ್ಬೇಕಲ್ಲ, ಜೀವನ ಅಂದ್ರೆ ಏನ, ದಾಟ್ಕೊಂಡ್ ಹೋಗೋದು.
ಜೀವನ ಅಂದ್ರೆ ಏನು ದಾಟ್ಕೊಂಡ್ ಹೋಗುದ ಅಂದ್ರೆ ಟೆಪ್ ಅಪ್ಪ ತಮ್ಮ, ಅದು ದಾಟ್ಕೊಂಡ್ ಹೋಗುದಲ್ಲಪ್ಪ, ಅದ ಟೆಪ್ಕಿ ಹಾಕೊಂತ ಹೋಗುದದ.
ಆ ತೆಪ್ಪಿಗೆ ನಿನಗ.
ಹಾ, ನಿನಗೂ ಜೀವನ ದಾಟ್ಕೊಂತ ಹೋಗುದು ಕಷ್ಟಪಟ್ಟು ಟೆಪ್ಪಿಗೆ ಹಾಕಿ ದಾಟಿ, ಟೆಪ್ಪಿಗೆ ಹಾಕಿ ದಾಟಿ.
ಈಗ ಅದೆಲ್ಲ ಹೋಗ್ಬಿಡ್ಲಿ. ಈಗ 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 ಊರಾಗ ಪಾಪ ಮಂದಿ ಬಾಳ ಕಾಯ್ತಿರ್ತಾರ.
ಅದೆಲ್ಲ ಏನಿಲ್ಲ, ನಿನಗ ಎಳ್ಕೊಂಡ್ ಹೋಗಿ ಸಾಲಗಾರ ಮುಂದೆ ನಿಲ್ಸ್ತೀನಿ, ನೀ ಏನಾರ ಮಾತಾಡ್ಕೊ. ನೀನ ಕಾಯಕ್ ಕುಂತಾರ, ನೀನ ಕಾಯಕ್ ಕುಂತಾರ. ನಾ ನಿನ್ ಹುಡ್ಕೊಂಡ್ ಬರಾಕ್ ಬಂದೇನಿ ಇಲ್ಲಿ.
ಇಲ್ಲ, ಅವ್ರೆಲ್ಲ ಚಂದ ಅದಾರಲ್ಲ ಒಟ್ಟ.
ಚಂದ ಇಲ್ಲ ಅವ್ರ, ಕಾಲ್ ಮುರ್ ತಗೊಂಡ್ ನಿಂತಾರ ಕೈಯಾಗ. ಈಗ ನಿನಗ್ ಹುಡ್ಕೊಂಡ್ ಹೋಗಿ ಅವ್ರ ಮುಂದೆ ನಿಂತಾವ, ಮುಂದ್ ನೀನ ಅವ್ರ ಬಲ ಅವ್ರು, ನಾನು ಸರ್ಕೊಂಡ್ಬಿಡ್ತೇನೆ.
ದೋಸ್ತ, ನನ್ ಮಾತ್ ಕೇಳಿಲ್ಲ.
ಹಾ.
ಹಿಂಗ ದೋಸ್ತಿಕ್ಕಿಂತ ಮುಖ್ಯ ದುಡ್ಡು.
ನನಗ್ ದೋಸ್ತಿ ಬೇಡ, ನನಗ್ ದೋಸ್ತಿ ಬೇಡ.
ಬ್ಯಾಡ ಅಂದ್ರ ಹೋಗ್ಬಿಡ್ನಿ.
ಬೇಡ ಅಂದ್ರೆ ನೀನ್ ಕರ್ಕೊಂಡ್ ಹೋಗೋ ನಾನು.
ನಾನ್ ತಗೊಂಡ್ ಹೋಗಿ ಏನ್ ಮಾಡವ್ನಿ?
ನೀನ್ ತಗೊಂಡ್ ನೀನ ಇಂಪಾರ್ಟೆಂಟ್ ಇರೋದಲ್ಲಿ. ನೀನ್ 3 ಲಕ್ಷ ರೂಪಾಯಿ ಆಸ್ತಿ ಪಾ ಅವ್ರಿಗೆ.
ಸಹಿ ಮಾಡಿದವ್ ನೀ ಅಲ್ವ?
ಆದ ನೀನ್ ನಾನ್ ನಿನ್ ನೋಡಿ ಸಹಿ ಮಾಡಿನಿಲ್ಲೋ?
ನಾನ್ ನೋಡಿದೀಗ ಮತ್ ನೀನ್ ನೋಡ್, ನಾನ್ ನೋಡಿ ಸಾಲ ಹರಿದ್ ಬಿಡೋಗು.
ಅವ್ರ ಯಾರ ಮಕ ನೋಡಿ ತೋರ್ಸೋಣ ಅಂತಾರ ಅವ್ರ ಮಕನಿಂದ, ಅದಕ್ಕೆ ಕರ್ಕೊಂಡ್ ಹೊಂತೀನಿ ಬಾ ನಡಿ.
ಅಲ್ಲಿ ನನ್ಗೇನ್ ಕೊಡುವಾಗ ನನ್ ಮುಖ ನೋಡಿದಾನವ.
ನೋಡೀಗ ಬಸ್ಸ ಉಳ್ಸಾಡ ಕಟ್ಟಿದ್ದೀನಿ ಈಗ ನಾನು ತಲೆ ಕೆಟ್ಟದ ನನಗ ಊರ್ ಬಿಟ್ಟ ಆಯ್ತ. ಆ ಊರನ ಮಂದಿ ನೋಡಿಲ್ಲ ನಾನು ಹೋಗಿ ಇನ್ನೂರಿಗೆ.
ಏನ್ ಊರಾಗ ಏನ್ ನೋಡವ? ಈಗ ನಾನು ನಿಂಬಲ್ಲಿ ಬೆನ್ನ ಹತ್ತ.
ಹಾ, ತೆಪ್ಪಿಗೆ ಕುಂತ ಹೋಗೋಣಂತ. ಅದೇನು ತೆಪ್ಪಿಗೆ ಅಲ್ಲದ ಏನದ?
ಇಲ್ಲಿ ಎಲ್ಲೋ ನಿಮ್ ದೋಸ್ತ್ ಮಾಸ್ತರ್ ಅದಾನ ಅಂದೆಲ್ಲ ಇನ್ನೊಬ್ಬ ಪರಿಚಯ ಅದ.
ಹಾ, ಕೈ ಮುಗಿತೀನಪ್ಪ, ಅದ್ ಉದ್ಧಾರ ಆಗೋದು ಕೆಲಸ ಹೇಳಕ್ ಕೊಡ ನೀ ಅಂತೀವಿ ಬರೀ ಉದ್ಧಾರ ಹಾಕೊಂಡ್ ಹೋಗಿ ಈಗ.
ನಾ ಹೇಳೋದ್ ತಿಳ್ಕೊ, ಈಗ ಇಬ್ರು ದಾಟಿ ಹೊಕ್ಕವು.
ಹ್ಮ್ ಹ್ಮ್
ಹಾ, 4 ಲಕ್ಷ ರೂಪಾಯಿ ಸಿಗೋ ಅವ್ನ ಕಡೆ.
ಆಲ್ರೆಡಿ ಅವ್ನ್ ಗೊತ್ತಾಗಿತ್ಲಿ ಯಾರ ಕರ್ಮ ತಗೊಂಡ ಸಾಲ ಆಗೈತೆ ಅಂತ ಹೇಳಿ.
ಫೋನ್ ಹಚ್ಚ ಅವ್ನ್ ಹೇಳ್ತಾನ, ನನ್ ಮಾತ್ ಕೇಳ.
ಹಾ ಹಾ
ಹಾ, 4 ಲಕ್ಷ ಅಲ್ಲಿ ಹೋಗಿ 3.5 ಲಕ್ಷ ರೂಪಾಯಿ ಸಾಲ ಹರಿನು.
ಅಪ್ಪ ನನಗಂತ ಡೈರಿ ಬರ ಅಂತಿಲ್ಲ, ನೀ ಮತ್ತೆ 7 ಲಕ್ಷ ರೂಪಾಯಿ ಇಟ್ಟು ಹೊಡಿತೀವಿ ಅನ್ನಿಸ್ತಿದ್ದಿ.
ನಾ ಈಗ ಹೇಳೋದ್ ತಿಳ್ಕೊ, ನನ್ನ ಪ್ಲಾನ್.
ಹಾ, ತಿಳ್ಕೊಂಡಿನಿ ಈಗ ನಾನು. ಹಾ, ಹೇಳು.
ಅಲ್ಲೇ 3.5 ಲಕ್ಷ ರೂಪಾಯಿ ಸಾಲ ಕೊಡುನು.
ಹಾ ಹ್ಮ್ ಹ್ಮ್ ಹ್ಮ್
ಹಾ, ಈ ಏನ್ ಹೇಳಿದ್ನಿ ಅಸಲ್ ಅಷ್ಟ ಕೊಡ್ತವಪ್ಪ, ನಂಗ ಬಡ್ಡಿ ಅಂದ್ರ ರೊಕ್ಕ ಇಲ್ಲ, ಪರಿಸ್ಥಿತಿ ನನ್ ಹಿಂಗೈತಿ, ನಾನ ಕೊಡತಾನಿ ರೊಕ್ಕ ಅಂತ ಹೇಳಿ 3 ಲಕ್ಷ 1 ಲಕ್ಷ ರೂಪಾಯಿ ಉಳಿತಾವಲ್ಲ, 50,000 ರೂಪಾಯಿ ಹಾಕುನು.
ಹ್ಮ್ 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 ಹ್ಮ್
ಹಾಕಿ ಒಂದ್ ಪದ್ಧತಿ ಸರಿ, ನೀ ಜೀವನದಾಗ ಕೆಟ್ಟದ್ ಮಾಡೋದ್ ಬೇಡ.
ಕಾ
ಒಂದ್ ಕಿರಾಣಿ ಅಂಗಡಿ ತೆಗಿನು.
ಪಕ್ಕಾ. ಹ್ಮ್
ಇಬ್ರು ಕೂಡಿ ಪಾರ್ಟ್ನರ್ ಮ್ಯಾಗ ತೆಗದ ರಾಜನಂಗ ನೀ ಅಂಗಡಿಯಾಗಿರೋಂತ್ಯ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಾಲ್ ಹೊರಗಡೆ ತಗೊಂಬರ್ತೇನಿ.
ಮಸ್ತ್ ಕಾಲ್ ತೋರ್ಸಂತೀನಿ ನೀನು. ಮಸ್ತ್ ದೊಡ್ಡ ಅಂಗಡಿ, ದೊಡ್ಡ ಅಂಗಡಿ ತಗೋದು, ಮಾಲ್ಗಿಲೆಲ್ಲ ಹಾಕಿ.
ಮುಂದ ಸಿಟಿ ಒಳಗ ಬರ್ತಾನೆ, ಯಾವ್ದಾರ ಒಂದ್ ಅಂಟಿ ಅಂಗಡಿಗೆ ಬಂದ ಕಡಿಮೆ ದರಾಗ ಮಾಲ್ ತಗೊಂಡ.
ಹ್ಮ್ ಅಂಟಿ ಅಂಗಡಿ ಬಂದು ಕಡಿಮೆ ಮಾಲ್ ತಗೋದಲ್ಲ ನೀನು ಅಲ್ಲಿ ಮತ್ತು ಏನಪ್ಪಾ ಲಾಸ್ ಮಾಡ್ಕೊಂಡ್ ಬರ್ತಿ ಗೊತ್ತಾತ.
ಅಲ್ಲಿ ಜಾಸ್ತಿ
ಅದನ್ ಬಿಡು, ಅಂಟಿ ಬೇಡ ನಮಗ, ಅಂಕಲ್ ಅಂಗಡಿ ಹಾಕೋಣ. ನೀ ಅಂಗಡಿ ಹಿಂದೆ ಹೋದಪ್ಪ ಅಂದ್ರೆ ಮತ್ತೆ ನನಗೆ ಅಲ್ಲಿ 7 ಲಕ್ಷ ರೂಪಾಯಿ ಲಾಸ್ ಮಾಡ್ತೀನಿ.
ಇಲ್ಲ ತಗೋ, ನಾ ಹೇಳಿದ ಪ್ಲಾನ್ ಕರೆಕ್ಟ್ ಐತಿಲ್ಲ ದೋಸ್ತ?
ಹಾ, ಕರೆಕ್ಟ್ ಐತಿ.
ಇನ್ ಮ್ಯಾಗ ಸುಧಾರಣೆ ಆಗುನು.
ಅದೇ ಪ್ಲಾನ್ ಹಚ್ಚಿ ಹೋಗಿ ಬಿಡೋಣ.
ಪಟ್ನ ಫೋನ್ ಹಚ್ಚ.
ಮಾಸ್ತರ್ ಟೊಪ್ಪಿ ಹಾಕೋದಪ್ಪ, ನಂಗೆ ಮನಸ್ಸು ಬರಂಗಿಲ್ಲ. ಮರಗ್ತಾರಲ್ಲ ಅವ್ರ ಮರ ಮರ. ಆ ಮಾಸ್ತರಿಗೆ ಹತ್ರ ರೊಕ್ಕ ತಗೊಳ್ದು ಒಂದ, ಬೆಕ್ಕೆ ನೋಡಿದ ಒಂದಲ್ಲಿಪ್ಪ, ಕೆಟ್ಟ ಮಾರ್ಕೆಟ್ ಇರ್ತದ ಅವ್ರು.
ಅವ್ರಂತ ಅವ್ರಂತ ದಿಕ್ಕುಗಳಂದ್ರ ತುಪ್ಪದಾಗ 1 ರೂಪಾಯಿ ಬಿದ್ರು ಸೀಪಿ ಅದನ್ನ ಕಿಶೆದಾಗ ಇಟ್ಕೋತಾರ ಗೊತ್ತ?
ಹಾ, ಕನ್ನಡ ಶಾಲೆ ಮಾಸ್ತರ್ ಹಂಗಲ್ಲ. ಮತ್ತ ಕನ್ನಡ ಶಾಲೆ ಮಾಸ್ತರ್ ಅಂದ್ಮೇಲೆ ಬೇರೆದ್ರ ಹತ್ರ ತಂಬಾಕ್ ಕೇಳ್ತಾರ ಅವ್ರು.
ಮತ್ತ ಅಂತವ್ರಂತಲ್ ರೊಕ್ಕ ಇಸ್ಕೊಂಡ್ರೆ ಇಸ್ಕೊಂಡಂಗ.
ಅದು ಕರೆ ಹೇಳ್ತೀನಿ ನೋಡಿ ನೀನು. ಒಟ್ಟು ನಂಗೆ ಸಾಲಿ ಮಿಸ್ ಆದ್ರೆ ಸಾಕು, ಒಟ್ಟು ಊರ್ ಕಡೆ ಹೋದ್ರೆ ಸಾಕು ನನಗೆ. ಹಚ್ಲಿ.
ಮತ್ತ ಈಗ ಪ್ಲಾನ್ ನ ಮಾಡಿದನ, ಮನಸ್ ಮಾಡಿದಿ ಅಕ್ಕತ್ಯ.
ಹಾ ಹ್ಮ್
ಆಮ್ಯಾಲ ಅಂಗಡಿ ಕಿರಾಣಿ ಮ್ಯಾಲ ಮತ್ತೊಂದ್ ಲೋನ್ ತೆಗಿನು, ತಗೊಂಡ್ ಅವ್ನ್ ಅವ್ನ್ ಕೊಡುನು, ಅಲ್ಲಿ ದುಡ್ದದ್ದನ್ನು
ಹ್ಮ್ ಚಲೋ ಪ್ಲಾನ್. ಹಾ, ಚಲೋ ಐತಿ.
ಚಲೋ ಐತಲ್ಲ.
ಹ್ಮ್ ಹಚ್ಲಿ.
ಮತ್ತ ಹಚ್ಚ. ಆ ಹುಡುಗಿನ ಕೇಳಿದ್ನಲ್ಲಿ ಏನತ್ತ ಏನ ಕೇಳ್ತಾಳೋ ಇಲ್ಲ ಹಿತ್ತಲಾಗ.
ಅಂಗಡಿ ಓಪನ್ ಮಾಡ್ಬೇಕಂತ ಮಾಡಿಯೋ, ಮತ್ತೆ ಕಾಲ್ಮರ್ತ ಹೊಡ್ಸಿ ಊರಿಂದ ಬಿಡಿಸ್ಬೇಕಂತ ಮಾಡಿಯೋ?
ಇಲ್ಲ ತಗೋ ದೋಸ್ತ, ಹೋಗುನು.
ಇಲ್ಲ, ನಿನ್ ಪ್ಲಾನ್ ಅವದಾವು.
ಹಂಗೇನಿಲ್ಲ.
ಗ್ಯಾರಂಟಿ ಪಂಗನಾಮ ಹಾಕ್ಸಿ ನೀನು ಹಾಕೊಂತಿ, ನನಗೂ ಹಾಕ್ತೀನಿ ಗ್ಯಾರಂಟಿ.
ಇಲ್ ತಗೋ, ಹಂಗೇನ್ ಮಾಡುದಿಲ್ಲ.
ಹಾ, 3 ಲಕ್ಷ ರೂಪಾಯಿದಾಗ ಬರೀ ಮೂರ್ ಹುಡುಗಿಯರ್ 3 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಂದಿ ನೀನು, ಬರೀ ಊರಾಗ ಊಟನೂ ಮಾಡಿಲ್ಲ.
ಬಾಳ ವಿಚಾರ ಮಾಡಿದನ. ಆತ ನಿನ್ನ ಸಂಬಂಧ ದೇಶಾರ ತಿರುಗಿ ಬಂದ್ ತೋರಲ್ಲ.
ನನಗೂ ದೇಶ ಬಿಡಿಸಿದೆಲ್ಲಪ್ಪ ಮಾರಾಯ. ಅದನ್ನ ಹೇಳ.
ಬಿಡಿಸಲ್ಲ, ನಿನ್ಗ ಅಗದಿ ಚಲೋ ಪ್ಲಾನ್ ಹೇಳಿದನ್ ಲೋಗ, ಇದಕ್ಕೆ ಪ್ಲಾನ್.
ಸರಿ, ಫೋನ್ ಹಚ್ಲಿ?
ಹಾ, ಹತ್ತ.
ಕರೆದ್ರ ಹೋಗ್ಬಿಡು ಈಗ.
ಹಾ, ಹೋಗ್ಬಿಡ್ನು. ನನಗದು ಅಂದಂದ್ರ ಕೊಡುದಿಲ್ಲ ಅವ ಮತ್ತ ನಿನಗಂತ ಹೇಳಿಸ್ಕೋಬೇಕ.
ಹಾ, ಗುಜ್ಜಲ್ ಮಾಸ್ತರ್ ನೋಡ್ರಿ.
ಹ್ಮ್, ಹಚ್ಚ.
ಸರ್ ನಮಸ್ಕಾರ ರೀ. ಆರಾಮದಿರಿ? ಹಾ ಸರ್, ನಾ ಆರಾಮದಿ ಸರ್. ಏನಿಲ್ಲ ಸರ್, ಏ ಸರ್ ಸಹಾಯ ಬೇಕಾಯ್ತು ಸರ್, ಅದ್ರ ಸಲುವಾಗಿ ಬರಂತಿದ್ ನಾನು ನನ್ನ ದೋಸ್ತ್ ರೀ ಸರ್. ಒಂದು ಸಣ್ಣ ಬಿಸ್ನೆಸ್ ಮಾಡ್ಕೊಂಡ್ ಮಾಡೀವ್ರಿ, ನಿಮ್ಮ ಆರ್ಥಿಕ ಸಹಾಯ ಬೇಕ್ರಿ. ಬಂದ್ಬಿಟ್ಟೆ ಬನ್ರಿ ಪಕ್ಕ ರೀ. ಸರಿ ಸರ್.
ಫೋನ್ ಪೇ ಮಾಡಣ. ಹಾ.
ಹಾಂ ಸರ್.
ಫೋನ್ ಪೇ ಮಾಡಣ.
ಸರ್ ಅದು ಸ್ವಲ್ಪ ಪ್ರಾಬ್ಲಮ್ ಏನಂತ ಸರ್, ಗಾಡಿನೂ ಇಲ್ರಿ ಸರ್. ಅದಕ್ಕೆ ಸ್ವಲ್ಪ ನೀವು ಫೋನ್ ಪೇ ಮಾಡಿಬಿಟ್ರಿ ಅಂದ್ರೆ ನಾವು ಸಂಜೆನೇ ಬಂದು ಏನೇನು ಅದಾವೆಲ್ಲ ಪೇಪರ್ ಕತ್ರ ಎಲ್ಲ ಎಲ್ಲ ಸಹಿ ಮಾಡಿ ಹೋಗ್ಬಿಡ್ತೀವಿ. ಗಾಡಿ ಇಲ್ಲ ಸರ್, ಅದಕ್ಕೆ ಸರ್ ಮಾಡ್ತೀನಿ sir. Thank you sir. Okay sir. ಹಾಂ ಸರ್, ಬರ್ತೇನೆ ಸರ್, ಬರ್ತೇನೆ. ಓಕೆ ರೀ. ಸಾಹೇಬ ಫೋನ್ ಪೇ ಮಾಡ್ತೇನೆ ಅಂದ, ಏನೋ ಹೇಳಿದೆ, ಭರೋಸಾ ಮಾಡ್ಯಾನ ನಿನ್ನ ಮೇಲೆ ಭರೋಸಾ ಅಂತ ಹೊಳ ಬಳ ನನಗವ.
ಬಂತ ನೋಡ.
ಬಂತಲ್ಲ, ಏನ್ ಮಾಡವ?
ಮಗ ನನಗ ಟೊಪ್ಪಿಗೆ ಹಾಕಿದ್ದ.
ಹಾಂ
ಟೊಪ್ಪಿಗೆ ಅಂದ್ರ ಹಂಗಲ್ಲ.
ಹಾಂ
ಪಾಪ ನಾ ಹೋಗಿನಪ್ಪ ಹಿತ್ತಲಾಗ, ಅವ್ರ ಹುಡುಗಿ ನೀರ್ ಕೊಡ್ತೆ, ಇಬ್ರು ಕೂಡಿ
ಹಾಂ ಅವ್ನು ತಲೆ ಹಿಡಿಸಿದ್ವಿ ಓ ಮಾರಾಯ ನೀನು. ಏ ಲೇ ಲೇ,
ಅವಾಗ ಬಂದು ಮಗ ನನ್ ಬಿಡ್ತಾನ, ನನ್ ಮಗಳ ಹಿಂಬಲ್ಲಿ ಯಾಕಂತೇಳಿ ಅವನ್ ಮಗಳಿಗೆ ಏನಾರ ಮಾಡತ್ತೀನಿ ನನ್ನ.
ಹಾಂ
ಆಕಿಗೆ ನಾ ಕುಡ್ಸಾತೀನಿ, ಆಕಿ ನನಗ್ ಕುಡ್ಸಾತಳು.
ಸಾಕ್ ಮಾಡ್ದಿಲ್ಲ ನಿನ್ನ, ಸಾಕ್ ಮಾಡಿದಿಪ್ಪ ನೀನು. ಆ ಕೃಷ್ಣಾಗನು ಇಷ್ಟು ಜನ ಇರ್ಲಿಲ್ಲ ಓ ಮಾರಾಯ. ಅಲ್ಲ ಏನ್ ಮಾಡಕ್ ಮಾಡಿ ನೀನು? ಎಲ್ಲಿ ಹೋದ್ರು ಒಂದೆಲ್ಲರೂ ಹೋಗಿ ಹೊಡ್ಸ್ಕೊಂಡ್ ಬರ್ತಿಲ್ಲ ಹೆಣ್ಣಿಂದ ಬೆನ್ನತ್ತಿ.
ಮತ್ ಏನ್ ಮಾಡಾಕ್ ಬರಲ್ಲ.
ಈಗ ರೊಕ್ಕ ಹಾಕ್ಯಾರ ಅವ್ರ, ಈಗ ಏನ್ ಮಾಡುದು?
ಇನ್ನೇನ್ ಬ್ಯಾಡಪ್ಪ, ಇನ್ನೆಲ್ಲಾ ಕೆಟ್ಟ ಉಡಾತನ ಬಿಡ್ತೇನು.
ಹಾ ಹಾ,
ಈ ಚಂದಗಂತಿ ಉಪಾಯ ಹಂಗೈತ್ ನೋಡ್ ನಂದ ಪ್ಲಾನ್.
ನಿನ್ನ ಏನ್ ಹತ್ರ ಎಡಿ ಚಲೋ ಚಲೋ ಅದಾವ, ಯಾಕೆ ಯೂಸ್ ಮಾಡ್ಬಾರ್ದು ನಿನ್ನ?
ಹ್ಮ್
ಈಗ ನೋಡಿ, ನಾನು ಸಾಲ ಮುಟ್ತಂಗ ಆತೀಗ ವಾಪಸ್ ಅವ್ರು ಫೋನ್ ಪೇ ಮಾಡ್ಬಿಡ್ತೇನೆ. ಈಗ ನಾನು ಫೋನ್ ಪೇ ಮಾಡಿ ಹೇಳ್ಬಿಡ್ತೇನೆ, ಅಸಲು ಮುಟ್ಸೇನ್ರಿ, ಉಳ್ಕಿದ ಬಡ್ಡಿ ಕೊಡಕ್ಕಾಗೋದಿಲ್ಲ, ಕ್ಲೋಸ್ ಅಂದ್ಬಿಡ್ತೇನೆ, ಊರ್ ಕಡೆ ಆರಾಮಾಗಿ ಹೋಗ್ಬಿಡ್ತೇನೆ.
ಹ್ಮ್ ಇವನ್ ಮಗಳನ್ನ ಏನೈತಲ್ಲ ವ್ಯವಸ್ಥೆ ನೀ ಮಾಡಿ ಕೊಡ್ಬೇಕು.
ಹಾ, ಯಾಬಸ್ಗೋ ಮದ್ವಿ ಮಾಡ್ಕೊಂಡ್ಬಿಡು, ನೀ ನನ್ನ ಸಾಲನ ಹೋಗ್ಬಿಡ್ತಲ್ಲಿ.
ಪ್ಲಾನ್ ಹಿಂಗೈತಿ.
ಏ ಭಾರಿ ಐತಿ.
ಬರ್ತೇನೆ.
ಹಾ ಓಕೆ, ಫೋನ್ ಪೇ ಮಾಡ್ತೇನೆ ಹೋಗು ನೀನು, ಆಮೇಲೆ ಫೋನ್ ಪೇ ಮಾಡ್ತೇನೆ ಒಬ್ಬ ಬೆಟ್ಟ ಆಗುನ್ ಹೋಗ, ಸ್ವಲ್ಪ ಆರಾಮ್ ಮನ್ಸಾಗ್ತೈತಿ.
ಬಾಯ್. ನನಗೊಂದ್ ಲಕ್ಷ ಕೊಟ್ಟ ಹೋಗ್ಬಿಡ್ನಿ. ಮತ್ತ ಅಂಗಡಿದ ಏನ್ ಮಾಡವ?
ಒಳ್ಳೆ ಕೆಲಸ ಮಾಡಿದ, ಈಗ ಟೆನ್ಷನ್ ಆಗಿತ್ತು ನನಗ.
ಇದು ಸಾಲ ನಿನ್ ಮ್ಯಾಲ ಅಲ್ಲ.
ಸಾಲ ಮೇಲೆ ಹುಡುಗಿ ನಿನ್ನ ಆಗಿಲ್ಲ, ಹುಡುಗಿ ಸಿಕ್ಕರೆ ಸಾಲ ಹೋದಂಗಲ್ಲ.
ಪ್ಲಾನ್ ಮಾಡ್ತಾನ.
ಭಾರಿ ಪ್ಲಾನ್ ಐತಿ, ಅದಂಗ ಮಾಡೋಂತಿ.
ಬರ್ಲಿ.
ಬಾಯ್.
ಆರಾಮ್ ಇರುತ್ತ ಬಾಟ.
ಹಾ.